ಇದೆ. ನನ್ನ ಹೆಸರು ಶಾಂತ ಅಂತ. ನಾನು ನಂದಿಪುರ್ಲಿಂದ ಬಂದಿದ್ದೀನಿ. ನನ್ನ ಆರೋಗ್ಯ ಸಮಸ್ಯೆದಲ್ಲಿ ಭಾಳ ಸಮಸ್ಯೆ ಅಂದ್ರೆ ಭಾಳ ಸಮಸ್ಯೆ. ನನಗೆ 28 ವರ್ಷ, 28ನೇ ವಯಸ್ಸಿಗೆ ನನ್ನ ಗರ್ಭಕೋಶ ಆಪ್ರೇಷನ್ ಆಯಿತು. ಅದು ಕಳೆದು ಅದನ್ನು ಸುಧಾರಿಸ್ಕೊಂಡು 3 ವರ್ಷ ಅನ್ನೊತ್ತಿಗೆ ಅದು ಪಿತ್ತಕೋಶದಲ್ಲಿ ಸ್ಟೋನ್ ಇದಾವು ಅಂದು ಅದನ್ನು ಆಪ್ರೇಷನ್ ಮಾಡಿದ್ರು. ಆದ್ರೆ ಅದ್ರ ನಡುವೆ ಇದು ಶುಗರ್ ಒಂದು ಅಟ್ಯಾಕ್ ಅದು. ಶುಗರ್ ನನಗೆ ಯಾವಾಗ 2 ವರ್ಷದಿಂದ ಶುಗರ್ ಸ್ಟಾರ್ಟ್ ಆಯ್ತು, ನಾ 200 ಮೇಲೆ ಯಾವಾಗಲೂ 200 ಒಳಗೆ ಎಂದೂ ಶುಗರೇ ಇರ್ತಿದ್ದಿಲ್ಲ. ನಾವು ಈಗ ಈ ಕ್ಲಾಸಿಗೆ ಬರೋ ಮುಂಚ್ಕಡೆ ನಾನು ಶುಗರ್ ಟೆಸ್ಟ್ ಮಾಡಿಸ್ದಾಗ 230 ಇತ್ತು. ಇವತ್ತೋಗಿ ಗುರುಗಳು ಹೇಳಿದ್ರಲ್ಲ, ಎಲ್ಲ ಹೋಗಿ ಟೆಸ್ಟ್ ಮಾಡಿಸ್ಕೊಂಬರ್ರಿ ಅಂತ ಹೇಳಿದಾಗ ನನಗೆ ಆಶ್ಚರ್ಯ ಆಗ್ಬಿಡ್ತು. ನನ್ನ ಶುಗರ್ ಬಂದಾಗ್ಲಿಂದ ನಾನು ಏನು ಆಹಾರದಲ್ಲಿ ಚೆನ್ನಾಗಿ ಮಾಡ್ಕೊಂಡ್ರೂ ನನಗೆ ಶುಗರ್ ಕಡಿಮೆ ಆಗ್ತಿದ್ದಿಲ್ಲ. ಇವತ್ತು 107 ಶುಗರ್ ತೋರ್ಸಿತ್ತು ನನಗೆ, ಭಾಳ ಖುಷಿ ಆಯಿತು. ನನಗೆ ಈ ಧ್ಯಾನ, ಯೋಗಾಸನ ಇವೆಲ್ಲ ನಮಗೆ ಗೊತ್ತಿದ್ದಿಲ್ಲ. ನಮಗೆ ಇಲ್ಲಿ ಬರೋಕ್ಕೆ ಕಾರಣ ನಮ್ಮೂರು ಅಜ್ಜಾರು. ಅವರು ನಾವು ನಾವು ಅಂದೆ ಅಜ್ಜಾರು ಕರ್ಕೊಂಬಂದು ಸೇರಿಸ್ಬಿಟ್ರು. ನನಗೇನು ಶುಗರು, ಊಟ ಇಲ್ಲದ್ರೆ ನಡೆಯಂಗಿಲ್ಲ, ಏನು ಮಾಡಿದ್ರೇನು ಬಿಡಪ್ಪ, ಈಗ ಹೇಳಕ್ಕೂ ಬಾರ್ದು ಬಿಡೋಕ್ಕೂ ಬಾರ್ದು ಅನ್ನಂಗಾಯ್ತು. ಅಲ್ಲಿಗೂ ಅಜ್ಜಾರು ನಮ್ಮ ಮನ್ಯಾಗ ಒಪ್ಪುತ್ತಿಲ್ಲ ಅಂದ್ರೆ ಮನ್ಯಾಗ ಪರ್ಮಿಷನ್ ಸಮೇತ ಅವರೇ ಅವ್ರು ಹೇಳಿದ್ ನಮ್ಮ ಮನ್ಯಾಗ ಒಪ್ಕೊಂಡ್ರು. ಎತ್ತಾಗೆ ಆರಾಮಾದ್ರೆ ಸಾಕು ಅಜ್ಜ, ನಮಗಂತೂ ಬರೀ ಆಸ್ಪತ್ರೆ ತೋರಿಸಿ ತೋರಿಸಿ ಸಾಕಾಯ್ತು. ನನಗೆ ಮೂವರು ಹೆಣ್ಮಕ್ಳು ಮಕ್ಕಳು, ಆ ಹುಡುಗರು ಸಮೇತ ಬೇಸ್ರ ಆಗ್ಬಿಟ್ಟಿದ್ದು ನಾನು. ಹೆಂಗಪ್ಪ ಅಂದ್ರೆ ನಮ್ಮಮ್ಮ ಯಾವಾಗಾರ ನೋಡು ಬರೀ ಮಕ್ಕಳದು ಆರಾಮಿಲ್ಲ, ಹಾಸ್ಪಿಟ್ಲು ಬರೀ ಇದೆ. ನಮ್ಮ ದಿನ ಅಳೋರಿಗೆ ಯಾರು ಅಳ್ತಾರೆ? ನಮ್ಮ ಜೊತೆ ನಕ್ರೆ ನಗ್ತಾರೆ, ಅಳ್ತಾರೆ ಯಾರು ಅಳಲ್ಲ. ನನಗೆ ಈ ತರಬೇತಿ ಏನಾದರೂ ಇನ್ನು 5 ವರ್ಷ, ಈಗ 5-6 ವರ್ಷದಿಂದ ನನಗೆ ಸಿಕ್ಕಿದ್ರೆ ನಾನು ಯಾವತ್ತು ಈ ಸಮಸ್ಯೆಯಿಂದ ನಾನು ಇರ್ತಿದ್ದೇ ಇಲ್ಲ. ನಾನು ಯಾವ ಜನ್ಮದ ಪಾಪ ಇತ್ತೋ ಏನೋ, ಇಲ್ಲಿ ತನಕ ನನಗೆ ಗುರುಗಳು ಸಿಕ್ಕಿದ್ದಿಲ್ಲ. ಈಗ ನನ್ನ ಕರ್ಮ ಕಳೆದೈತಿ, ಈಗ ನನಗೆ ಆರೋಗ್ಯವಾಗಿ ಅದೀನಿ ಅನ್ನೋಕೆ ನನಗೆ ಭಾಳ ಖುಷಿ ಆಕತಿ. ಎಲ್ಲರೂ ನಾವು ಈಗ ನಮ್ಮ ಜೀವನ ಅಂತ ಅರ್ಧ ವೇಸ್ಟ್ ಆಗಿದೆ. ಆದರೂ ಗುರುಗಳು ನಮ್ಮ ಅದನ್ನು ಇವ್ರು ಹೇಳ್ಕೊಟ್ಟಾಗಲೇ ನನಗೆ ಒಂದು ಸ್ವಲ್ಪ ಚೈತನ್ಯ ಬಂದಿದೆ. ಈಗ ನಮ್ಮ ಮನ್ಯಾಗ ಅಂದ್ರೆ ಯಾವಾಗಾರ ನೋಡಿ ಅಡುಗೆ ಮಾಡಿದ ಕೂಡಲೇ ಮಕ್ಕಂಬಿಡ್ತಿದ್ದೆ ನಾನು. ನಾ ಈಗ 10 ದಿನದಿಂದ ನಮ್ಮ ಮಾವ ಸಮೇತ ಅಬ್ಸರ್ವ್ ಮಾಡಕತ್ತಾನ, ಏ ಅಲ್ಲಿಗೆ ಹೋದಾಗ್ಲಿದ್ದ ನೀನೇನು ಸ್ವಲ್ಪ ಕುತ್ಕೊಳಂಗಿಲ್ಲ ಬಿಡೋ, ಎಲ್ಲ ಮಾಡಾಕತ್ತಿದ್ದಿ, ಇದನ್ನು ಕಂಟಿನ್ಯೂ ಮಾಡು, ಅಜ್ಜರ ದಯೆಯಿಂದ ಗುರುಗಳ ದಯೆಯಿಂದ ನಿನಗೆ ಒಳ್ಳೇದಾದ್ರೆ ಸಾಕು. ಈ ನನ್ನ ಆರೋಗ್ಯ ಸಮಸ್ಯೆಯಿಂದ ನಮ್ಮ ಮನೇಲಿ ಬಿರುಕುಗಳು ಸ್ಟಾರ್ಟ್ ಆಗಿಬಿಟ್ಟವು. ಹಂಗಾಗಿ ಎಲ್ಲರೂ ಮಕ್ಕಳಿಗೆ ಆಗಲಿ ನಮಗೆ ಆಗಲಿ ಅದ್ರ ಬಗ್ಗೆ ಯೋಗ ಸ್ವಲ್ಪ ಗಮನ ಕೊಟ್ಟು ನನಗೆ ಅದು ಭಾನುವಾರ ಫಂಕ್ಷನ್ ಇಟ್ಕೊಂಡು ನಾವು ಅದೇ ಸ್ಕೂಲಲ್ಲೇ ಓದಿದ್ದು. ನನಗೆ ಭಾಳ ಖುಷಿ ಆಯ್ತು ಅಲ್ಲಿ ಎಲ್ಲ ಗ್ರೌಂಡ್ನಾಗ ಆಟ ಆಡಿದ್ದು. ನಾ ಹಿಂದೆ ನಾವು ಅಲ್ಲಿ ಬಾಲ್ಯ ಕಳೆದಿದ್ದೆಲ್ಲ ನೆನಪಾಯ್ತು. ಧ್ಯಾನ ಮತ್ತು ಅವತ್ತು ಭಜನೆ ಅಂತೂ ನಾವು ಮರೆಯೋಕ್ಕಾಗಲ್ಲ. ಭಜನೆಯಿಂದ ಸಾಕ್ಷಾತ್ ಪರಮಾತ್ಮನೇ ಇಳಿದು ಬಂದಾನ ಅನ್ನೋವಷ್ಟು ಆತ ಎಲ್ಲರ ಮುಖದಲ್ಲಿ ಅವತ್ತು ಖುಷಿ, ಯಾರಿಗೂ ಹಸಿವು ಅನ್ನೋದೇ ಕಾಣಲಿಲ್ಲ ಅವತ್ತು. ಬರೀ ಆಟ ಪಾಠ ಇದೇ ಆಗ್ಬಿಡ್ತು. ಅಷ್ಟು ನಾವು ಇದನ್ನೆಲ್ಲ ಉಪಯೋಗಿಸ್ಕೊಂಡು ನಾವು ಮುಂದೆ ನಾವು ಒರೆಯೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ನಮಸ್ಕಾರ.